ನಮಸ್ಕಾರ, ನಾನು ನಿಮ್ಮ RJ Vani. ಮತ್ತೊಂದು ಅದ್ಭುತವಾದ ಕಥೆಯನ್ನ ತಗೊಂಡು ಇವತ್ತು ಬಂದಿದ್ದೀನಿ. ಒಂದೂರಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಅವನು ಬಲು ಶ್ರೀಮಂತ ಮತ್ತು ಕೋಪಿಷ್ಟ. ಅವನಿಗೆ ಒಂದು ದಿನ ಜೀವನದಲ್ಲಿ ಜಿಗುಪ್ಸೆ ಹೊಂದಿ ಹೆಂಡತಿ ಮಕ್ಕಳನ್ನ ತೊರಿಬೇಕು ಅಂತ ಯೋಚನೆ ಮಾಡ್ತಾನೆ. ಒಬ್ಬ ಜ್ಞಾನಿಗಳನ್ನ ಮೋಕ್ಷ ನೀಡುವಂತೆ ಕೇಳ್ಕೊಂತಾನೆ. ಜ್ಞಾನಿಯು ಸ್ವಲ್ಪ ಕಾಲ ಆತನನ್ನ ದಿಟ್ಟಿಸಿ ನೋಡಿ ಕಣ್ಣಲ್ಲೇ ಪರೀಕ್ಷಿಸಿ ನಾಳೆ ಬಾ ಅಂತ ಹೇಳ್ತಾರೆ. ಮರುದಿನ ವ್ಯಾಪಾರಿ ಬಂದಾಗ ಬೇಡ್ಕೊಂತಾನೆ ಮೋಕ್ಷ ನೀಡಿ ಅಂತ. ಹಾಗಾದ್ರೆ ಗುರುಗಳಿವಾಗ ಹೇಳ್ತಾರೆ, ನೀನು ಮಡಿಯಾಗಿ ಶುಚಿಯಾಗಿ ಬಾ ಅಂತ. ವ್ಯಾಪಾರಿ ಆಗ್ಲಿ ಸ್ವಾಮಿ ಅಂತ ಹೊರಟು ಮರುದಿನ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಕೊರೆಯುವ ಚಳಿಯಲ್ಲಿ ತಣ್ಣನೆ ನೀರಿನ ಸ್ನಾನ ಮಾಡಿ ದಾರಿಯಲ್ಲಿ ಯಾರೊಬ್ಬರ ನೆರಳು ಸಹ ನಿನ್ ಮೇಲೆ ಸೋಕದ ಹಾಗೆ ಬಾ ಅಂತ ಮತ್ತೆ ಸ್ವಾಮೀಜಿಗಳು ಹೇಳ್ ಕಳಿಸ್ತಾರೆ. ಅದ್ರಂತೆ ಬರ್ತಾನೆ, ದಯಮಾಡಿ ಮೋಕ್ಷ ನೀಡಿ ಅಂತ ಕೇಳ್ಕೊಂತಾನೆ. ಆದ್ರೂ ಜ್ಞಾನಿಗಳಿಗೆ ತೃಪ್ತಿ ಆಗಲ್ಲ. ಮತ್ತೆ ಹೇಳ್ತಾರೆ, ಮತ್ತೆ ಮಡಿಯಾಗಿ ಬಾ ಅಂತ. ಮತ್ತೊಮ್ಮೆ ನದಿಯಲ್ಲಿ ಮಿಂದೆದ್ದು ಗುರುಗಳ ಮುಂದೆ ಬಂದು ನಿಂತ್ಕೊಂತಾನೆ ಆತ. ಮತ್ತೆ ಅದೇ ಮಾತು ಹೇಳ್ತಾರೆ ಗುರುಗಳು. ಈ ಬಾರಿ ವ್ಯಾಪಾರಿಗೆ ಕೋಪ ಬರುತ್ತೆ. ಮೋಕ್ಷ ನೀಡೋದಾದ್ರೆ ನೀಡಿ, ಇಲ್ಲವಾದ್ರೆ ಹೇಳಿ, ನಾನು ಬೇರೊಬ್ರಲ್ಲಿ ಆಶ್ರಯಿಸ್ತೀನಿ, ಬೇರೆ ಗುರುಗಳ ಹತ್ರ ಹೋಗ್ತೀನಿ ಅಂತ. ವ್ಯಾವಹಾರಿಕ ದರ್ಪದ ಮಾತುಗಳನ್ನ ಕೇಳಿದ ಗುರುಗಳು ಮುಗುಳ್ನಗ್ತಾರೆ. ಆಗ ಜ್ಞಾನಿಗಳು ಹೇಳ್ತಾರೆ, ಸ್ನಾನವಾಗ್ಬೇಕಾಗಿರೋದು ನಿನ್ನ ನುಡಿಗಳಿಗೆ, ಮಡಿ ಆಗ್ಬೇಕಾಗಿರೋದು ನಿನ್ನ ಮನಸ್ಸಿಗೆ, ಶುಚಿ ಆಗ್ಬೇಕಾಗಿರೋದು ನಿನ್ನ ಅಂತರಾತ್ಮ. ಯಾರದೂ ನೆರಳು ನಿನ್ ಮೇಲೆ ಬಿದ್ರೆ ಅದು ಮೈಲಿಗೆ ಅಲ್ಲ. ನಿನ್ನ ಅಹಂಕಾರ, ಅಹಂ, ದರ್ಪಗಳು, ಕೋಪ ಮಾನವನಿಗೆ ಮೈಲಿಗೆ ಆಗತ್ತೆ. ಅವುಗಳನ್ನೆಲ್ಲ ತೊರೆದು ಶುದ್ಧ ಮನಸ್ಸಿನಿಂದ ಭಗವಂತನನ್ನ ಪ್ರಾರ್ಥಿಸು. ದೀನ ಬಂಧುಗಳಲ್ಲಿ ಕರುಣಾಮಯವಾಗು. ಮೋಕ್ಷ ತಾನಾಗಿಯೇ ಸಿಗುತ್ತೆ ಅಂತ ಹೇಳ್ತಾರೆ. ವ್ಯಾಪಾರಿಯು ಮರು ಮಾತನಾಡದೆ ಗುರುಗಳಿಗೆ ನಮಿಸಿ ಜ್ಞಾನವನ್ನ ಹೊತ್ತು ಮೋಕ್ಷದತ್ತ ಸಾಕ್ತಾನೆ. ಇದು ಈ ದಿನದ ಕಥೆ. ನಿಮಗಿಷ್ಟ ಆಯ್ತು ಅಂತ ಅನ್ಕೊಂಡಿದ್ದೇನೆ. ಇಷ್ಟ ಆದ್ರೆ ಖಂಡಿತವಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.